ನಮಸ್ಕಾರಪ್ಪ ಎಲ್ಲರಿಗೂ, ಶ್ರಾವಣಿ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಆರೋಗ್ಯಕ್ಕೆ ಹಿತಕರವಾದಂತಹ ಜೋಳದ ಹಿಟ್ಟಿನ ಮುದ್ದೆ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಇದು ಆರಾಮಿಲ್ದಾಗದು ಮಾಡ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ಬೇಕಾಗೋ ಸಾಮಗ್ರ ಸಾಮಗ್ರಿಗಳಂದ್ರೆ ಜೋಳದ ಹಿಟ್ಟು, ಉಪ್ಪು, ಜೀರಿಗೆ, ಸ್ವಲ್ಪ ಸಕ್ಕರೆ, ಲಿಂಬೆಹಣ್ಣಿನ ರಸ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು. ಒಣ ಮೆಣಸಿನ್ಕಾಯಿ ಇದ್ದರೆ ಒಣ ಮೆಣಸಿನ್ಕಾಯಿ ತೊಗೋರಿ. ಆಮೇಲೆ ತುಪ್ಪ. ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಬೇಕ್ರಿ. ಎಣ್ಣೆ ಎಣ್ಣೆ ಒಳಗೆ ಮಾಡೋಕ್ಕಿಂತ ತುಪ್ಪದೊಳಗೆ ಮಾಡಿದ್ರೆ ಚಲೋ ಆಗಿರ್ತೈತಿ ಇದು. ತುಪ್ಪ ಕಾದ್ಮೇಲೆ ಅದಕ್ಕೆ ಜೀರಿಗೆ ಹಾಕ್ಬೇಕ್ರಿ. ಜೀರಿಗೆ ಸ್ವಲ್ಪ ಚಟ್ಪಟ್ ಅಂದಮೇಲೆ ಅದಕ್ಕೆ ಕರಿಬೇವು ಹಾಕೋಬೇಕು. ನೋಡಿರಿ, ಜೀರಿಗೆ ಇನ್ನೂ ಚಟಾಪಟ ಅನ್ನತೈತಿ. ಕರಿಬೇವು ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು. ನೋಡಿರಿ, ಫ್ರೈ ಆಗೈತ್ಲ, ಈ ರೀತಿ ಫ್ರೈ ಆಗ್ಬೇಕ್ರಿ ಅದು. ಈಗ ಇದಕ್ಕೆ ನೀರು ಹಾಕ್ಬೇಕ್ರಿ. ನಾವು ಒಂದು ಲೋಟ ಜೋಳದ ಹಿಟ್ಟು ತೊಗೊಂಡಿದ್ರೆ ಅದಕ್ಕೆ ಎರಡು ಲೋಟ ನೀರು ಹಾಕಬೇಕು. ಮೊದಲೇಕ ಈಗ ಇದು ಒಗ್ಗರಣೆ ಆದಮೇಲೆ ಇದಕ್ಕೆ ಒಂದು ಲೋಟ ನೀರು ಹಾಕ್ಬೇಕ್ರಿ. ಈಗ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಉಪ್ಪು ಎರಡು ಹಾಕೇನಿ. ನೋಡಿರಿ, ಲಿಂಬೆಹಣ್ಣಿನ ರಸ ಹಾಕಾತೇನಿ. ಇದು ಕುದಿಯಾಕೆ ಬಿಡ್ಬೇಕ್ರಿ. ಇದು ಮಸ್ತಾಗೆ ಕಳ ಕಳ ಅನ್ನುವಂಗೆ ಕುದಿಬೇಕದ. ನೋಡ್ರಿ, ಇಲ್ಲೇ ಇಲ್ಲಿ ತೋರ್ಸಾಕತ್ತೇನಿಲ್ಲ, ಈ ರೀತಿ ಕುದಿಬೇಕದ. ಈ ಕುದೀತಿರ್ತೈತಲ್ರಿ, ಆ ನೀರಿಗೆ ಎರಡು ಗ್ಲಾಸ್ ನೀರು ಹಾಕ್ಬೇಕನ್ನೆಲ್ಲ ಒಂದು ಗ್ಲಾಸ್ ಮೊದಲೇ ಹಾಕಿದ್ವಿ. ಈಗ ಇನ್ನೊಂದು ಗ್ಲಾಸ್ ಅದಕ್ಕೆ ನೀರು ಹಾಕಿ ಅದು ಕುದಿಯೋದು ಸ್ಟಾಪ್ ಮಾಡ್ಬೇಕ್ರಿ, ನಿಲ್ಲಿಸ್ಬೇಕು. ಅಂದ್ರೆ ಇದು ಗಂಟಾಗಲ್ದಂಗೆ ನಾವು ತಿರ್ಕೋಬೋದು. ನೋಡ್ರಿ, ಇಲ್ಲಿ ಒಂದು ವಾಟೆ ಜೋಳದ ಹಿಟ್ಟು ತೊಗೊಂಡಿಲ್ಲ, ಅದನ್ನ ಹಾಕೇನ್ರಿ. ಈಗ ಹಾಕಿದ ಮೇಲೆ ಕಡಗೋಲಿನ ಸಹಾಯದಿಂದ ಅದನ್ನು ಈ ರೀತಿ ಕಡ್ಕೋತ ಬರ್ಬೇಕ್ರಿ, ಗಂಟು ಇಲ್ದಂಗೆ ನೀಟಾಗಿ. ಗ್ಯಾಸಿಂದ ಫ್ಲೇಮ ಉರಿ ಸಣ್ಣ ಇಟ್ಟಿರ್ಬೇಕು. ನೋಡ್ರಿ, ಹಿಂಗೆ ಕಡಿಬೇಕು ಅದನ್ನು. ಒಂದು ಸ್ವಲ್ಪ ಗಂಟು ಆಗಬಾರ್ದಿದ, ಅಂದ್ರೆ ತಿನ್ನಾಕ ಟೇಸ್ಟ್ ಆಗಿರ್ತೈತಿ. ಆರಾಮದು ಇಲ್ದಾಗ ಇದನ್ನು ಮಾಡ್ಕೊಂಡು ತಿಂದ್ರೆ ನಾಲ್ಗೆಗೆ ಭಾಳ ರುಚಿ ಆಗ್ತೈತೆ ರೀ. ಎಲ್ಲರೂ ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಹೆಂಗೆ ಅಂತ ಇರ್ತೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿನ್ ತಿಳಿಸ್ರಿ. ನೋಡ್ರಿ, ಹಿಂಗೆ ಕಡ್ಕೋತ ಬರ್ಬೇಕದ. ಅದಕ್ಕೆ ಏನಾರ ಸ್ವಲ್ಪ ನೀರು ಕಡಿಮೆ ಬಿದ್ದೈತೆ ಅಂದ್ರೆ, ಸ್ವಲ್ಪ ಗಟ್ಟಿ ಆತಂದ್ರೆ ಇನ್ನೂ ಸ್ವಲ್ಪ ಇದಕ್ಕೆ ನೀರು ಹಾಕೋರಿ, ತಣ್ಣೀರನ್ನ ಏನಾಗೋದಿಲ್ಲ. ನೋಡ್ರಿ, ಹಿಂಗೆ ರಟ್ಪಟ್ ರಟ್ಪಟ್ ಅನ್ನುವಂಗೆ ಅದ ಕುದಿಬೇಕ್ರಿ. ಕುದ್ಮೇಲೆ ನಮ್ದು ಜೋಳದ ಹಿಟ್ಟಿನ ಮುದ್ದೆ ತಿನ್ನಾಕ ರೆಡಿ ಆಕೈತಿ. ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಆಹಾ ಏನಂತೀರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ರಿ. ಲೈಕ್, ಶೇರ್, ಕಮೆಂಟ ಮಾಡೋದಂತೂ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.